ಬಹುನಿರೀಕ್ಷಿತ ಪಂದ್ಯದಲ್ಲಿ ನಿರೀಕ್ಷೆಯಂತೆ ಭಾರತ ತಂಡ ಭರ್ಜರಿ ಗೆಲುವನ್ನ ದಾಖಲಿಸಿತು. ಅದು ಕೂಡ ಅರವತ್ತೊಂದು ರನ್ಗಳ ಅಂತರದಿಂದ. Colombo ದ ಆರ್ Premadas Stadiumನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಪಾಕಿಸ್ತಾನ ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಅದರಂತೆ ಬ್ಯಾಟ್ ಮಾಡಿದ ಟೀಂ ಇಂಡಿಯಾಗೆ Ishan Kishan ಎಪ್ಪತ್ತೇಳು ರನ್ಗಳ ಸ್ಫೋಟಕ ಆರಂಭ ಕೊಟ್ಟರು. ಈ ಭರ್ಜರಿ ಆರಂಭದಿಂದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೈದು ರನ್ ಕಲೆ ಹಾಕ್ತು. ಈ ಗುರಿಯನ್ನ ಬೆನ್ನಟ್ಟಿದ ಪಾಕ್ ತಂಡ ಪವರ್ ಪ್ಲೇನಲ್ಲೇ ನಾಲ್ಕು ವಿಕೆಟ್ ಕಳೆದುಕೊಂಡ್ರು. ಆಘಾತದಿಂದ ಹೊರಬರೋದಕ್ಕೂ ಮುಂಚೆನೆ ಟೀಂ ಇಂಡಿಯಾ ಪಾಕ್ ತಂಡವನ್ನ ಹದಿನೆಂಟು ಓವರ್ಗಳಲ್ಲಿ ನೂರ ಹದಿನಾಲ್ಕು ರನ್ಗಳಿಗೆ ಆಲ್ಔಟ್ ಮಾಡ್ತು. ಈ ಮೂಲಕ ಅರವತ್ತೊಂದು ರನ್ಗಳ ಭರ್ಜರಿ ಜಯ ಸಾಧಿಸಿತು. ಈ ಭರ್ಜರಿ ಜಯ ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಹೊಸ ಇತಿಹಾಸ ನಿರ್ಮಿಸೋ ಹಾಗೆ ಮಾಡ್ತು. ಅದು ಕೂಡ ಎಂಟು ಗೆಲುವುಗಳೊಂದಿಗೆ ಅನ್ನೋದು ವಿಶೇಷ. ಅಂದ್ರೆ ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಒಂದೇ ತಂಡದ ವಿರುದ್ಧ ಅತ್ಯಧಿಕ ಗೆಲುವು ದಾಖಲಿಸಿದ ವಿಶ್ವ ದಾಖಲೆ ಟೀಂ ಇಂಡಿಯಾ ಪಾಲಾಗಿದೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಹಾಗೆ ಪಾಕಿಸ್ತಾನ ಇಲ್ಲಿ ತನಕ ಒಂಬತ್ತು ಸಲ ಮುಖಾಮುಖಿಯಾಗಿರೋದು. ಟೀಂ ಇಂಡಿಯಾ ಎಂಟು ಸಲ ಗೆದ್ದಿದ್ರೆ ಪಾಕ್ ಕೇವಲ ಒಂದೇ ಒಂದರಲ್ಲಿ ಗೆದ್ದಿರೋದು. ವಿಶೇಷ ಅಂದ್ರೆ ಭಾರತವನ್ನ ಹೊರತುಪಡಿಸಿದ್ರೆ ಯಾವುದೇ ತಂಡ ಪಾಕಿಸ್ತಾನದ ವಿರುದ್ಧ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಐದಕ್ಕಿಂತ ಹೆಚ್ಚಿನ ಸಲ ಗೆಲುವು ದಾಖಲಿಸಿಲ್ಲ. ಟೀಂ ಇಂಡಿಯಾ ಬರೋಬ್ಬರಿ ಎಂಟು ಸಲ ಪಾಕ್ ಪಡೆಗೆ ಮಣ್ಮುಗಿಸಿ ವಿಶ್ವ ದಾಖಲೆಯನ್ನೇ ನಿರ್ಮಿಸಿದೆ. ಅಂದ್ರೆ ಭಾರತದ ವಿರುದ್ಧ ಸೋತು ಸೋತು ಪಾಕಿಸ್ತಾನ ತಂಡ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಒಂದೇ ತಂಡದ ವಿರುದ್ಧ ಅತ್ಯಧಿಕ ಸೋಲುಂಡ ತಂಡ ಅಂತ ಕರೆಸ್ಕೊಂಡಿದೆ. ಇದ್ರ ಬಗ್ಗೆ ಪಾಕ್ ಅಭಿಮಾನಿಗಳಿಗೂ ಕೂಡ ಬೇಸರ ಇದೆ. ಜೊತೆಗೆ ಪಾಕಿಸ್ತಾನದ ಮಾಜಿ ಆಟಗಾರ ಡ್ಯಾನಿಶ್ ಕನೇರಿಯಾ ಮಾಡಿರೋ ಒಂದೇ ಒಂದು ಟ್ವೀಟ್ ಎಲ್ಲವನ್ನೂ ಹೇಳೋ ಹಾಗಿದೆ. ಹೀಗೆ ಸೋಲು ಅನುಭವಿಸಿ ಮುಜುಗರಕ್ಕೆ ಒಳಗಾಗೋದಕ್ಕಿಂತ ಪಾಕಿಸ್ತಾನ ಪಂದ್ಯ ಬಹಿಷ್ಕಾರ ಮಾಡಿದ್ರೇನೆ ಚೆನ್ನಾಗಿರ್ತಿತ್ತು ಅಂತ ಕಾಲೆಳೆದಿದ್ದಾರೆ. ನೆಟ್ಟಿಗರು ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಇದೇ ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಭಾರತದ ವಿರುದ್ಧ ಪಾಕಿಸ್ತಾನ ಆಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇತ್ತು. ಭಾರತದಲ್ಲಿ ಬಂದು ಆಡೋದಿಲ್ಲ ಅಂತಾನು ಹೇಳಿತ್ತು, ಭಾರತದ ವಿರುದ್ಧವೂ ಕೂಡ ಆಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿತ್ತು. ಬಹಿಷ್ಕಾರವನ್ನ ಮಾಡ್ತೀವಿ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಅಂತೆಲ್ಲ ಹೇಳಿತ್ತು. ನಂತರ ಪಾಕ್ ಕ್ರಿಕೆಟ್ ಮಂಡಳಿ ಯೂ ಟರ್ನ್ ತೆಗೆದುಕೊಳ್ತು. ಆಡ್ಬೇಕಾದಂತಹ ಅನಿವಾರ್ಯತೆ ಕೂಡ ಕ್ರಿಯೇಟ್ ಆಯ್ತು. ಆಟ ಆಡಿ ಈಗ ಹೀನಾಯವಾಗಿ ಸೋಲು ಅನುಭವಿಸಬೇಕಾಯ್ತು. ಹೀಗಾಗಿ ಪಾಕಿಸ್ತಾನದ ಕ್ರಿಕೆಟ್ ಫ್ಯಾನ್ಸ್ ಎಲ್ಲ ಈಗ ಸದ್ಯಕ್ಕೆ ಹೇಳ್ತಾ ಇರೋದು, ಈ ರೀತಿ ಪಂದ್ಯವನ್ನ ಆಡಿ ಹೀನಾಯವಾಗಿ ಸೋಲೋದಕ್ಕಿಂತ ಪಂದ್ಯವನ್ನ ಬಹಿಷ್ಕಾರ ಮಾಡಿದ್ರೇನೆ ಚೆನ್ನಾಗಿರ್ತಿತ್ತು ಅನ್ನೋ ಅಭಿಪ್ರಾಯಕ್ಕೆ ಬರ್ತಿದ್ದಾರೆ. ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.